ನಮಸ್ಕಾರ, ಇದು GBH 63 update channel. Subscribe ಮಾಡಿ, ಚಂದಾದಾರರಾಗಿ. ಜಿಲ್ಲಾ ಕನಕ ನೌಕರರ ಬಳಗ ಇತ್ತೀಚೆಗೆ ಮಹಾನಗರ ಪಾಲಿಕೆ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದ ಸಾಧಕರನ್ನು ಕನಕ ನೌಕರರ ಬಳಗದವರು ಜಿಲ್ಲಾ ಕುರುಬರ ವಿದ್ಯಾವರ್ಧಕ ಸಂಘದಲ್ಲಿ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭದಲ್ಲಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾ ಕುರುಬರ ಸಮಾಜದ ಅಧ್ಯಕ್ಷ BH Parashuramappa ಮಾತನಾಡಿ, ಸರ್ಕಾರಿ ನೌಕರರು ಎಲ್ಲ ಭಾಷೆಗಳನ್ನು, ಎಲ್ಲ ಸಮುದಾಯದವರನ್ನು ಗೌರವಿಸಬೇಕು. ಯಾಕಂದರೆ ಈ ಒಂದು ಸಂಕುಚಿತ ಸಂದರ್ಭದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವ ಪ್ರಮುಖ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಅಂತಹ ಗುರುತರ ಜವಾಬ್ದಾರಿಯನ್ನು ನೀವು ಕೂಡ ಹೊಣೆಗಾರಿಕೆಯನ್ನು ಹೊರುವಂತಹ ಸಂದರ್ಭ ಕೂಡ ಇದಾಗಿದೆ ಎಂದು ಆಶಿಸಿದರು. ಸಾರ್ವಜನಿಕರು ಕೂಡ ನಮ್ಮ ಮೇಲೆ ಅಷ್ಟೇ ನಂಬಿಕೆ ಇಟ್ಟಿರ್ತಾರೆ. ಸಾರ್ವಜನಿಕರ ಹಿತಾಸಕ್ತಿಗೆ ಧಕ್ಕೆ ಬಾರದ ರೀತಿಯಲ್ಲಿ ಕಾರ್ಯನಿರ್ವಹಿಸಿದಾಗ ಮಾತ್ರ ನಮ್ಮ ಜವಾಬ್ದಾರಿ ಹಾಗೂ ಕರ್ತವ್ಯಗಳಿಗೆ ನ್ಯಾಯ ಕೊಟ್ಟಂತಾಗುತ್ತದೆ ಎಂದು ಪರಶುರಾಮಪ್ಪ ಹೇಳಿದರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘಕ್ಕೆ ಮೂರನೇ ಬಾರಿಗೆ ಚುನಾಯಿತರಾಗಿರುವ ಕೃಷಿ ಇಲಾಖೆಯ BR Thippeswamy ಮಾತನಾಡಿ, ಸಾಧಕರನ್ನು ನೌಕರರ ವರ್ಗ ಗೌರವಿಸುತ್ತಿರುವ ಅವರ ಕಾರ್ಯಗಳಿಗೆ ಮತ್ತಷ್ಟು ಉತ್ತೇಜನ ನೀಡಿದಂತಾಗುತ್ತದೆ. ಜಿಲ್ಲೆಯಲ್ಲಿ ಕನಕ ನೌಕರರ ವರ್ಗದವರು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದೆ. ಇದೇ ರೀತಿಯಾಗಿ ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿ ಎಂದು ಆಶಿಸಿದರು. ಹಿರಿಯ ಪತ್ರಕರ್ತ ಪುರಂದರ ಲೋಕಿಕೆರೆ ಕೂಡ ಮಾತನಾಡಿದರು. ವೇಟ್ ಲಿಫ್ಟಿಂಗ್ನಲ್ಲಿ ಸಾಧನೆ ಮಾಡಿದ ಬಾಲಕ ಪ್ರಶಾಂತ್ ಎಂ, ಕೊಗ್ನೂರ್ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ದಳವಾಯ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನೌಕರರ ಬಳಗದ ಪ್ರಧಾನ ಕಾರ್ಯದರ್ಶಿ ಗಣೇಶ್ ದಳವಾಯ್, ಗೌರವ ಅಧ್ಯಕ್ಷರಾದ ಹಾಲೇಶಪ್ಪ, ಉಪಾಧ್ಯಕ್ಷರಾದ ನಾಗೇಶ್ ಗೌಡ್ರು, ಪರಶುರಾಮಪ್ಪ, ಗುರುಮೂರ್ತಿ, ಅವಿನಾಶ್, ರಂಗನಾಥ್, ಕುಬೇಂದ್ರ ಕುಮಾರ್, ಉಮೇಶ್, GR Shivalingappa, Shamanur Paddappa, Manjunath, ಜಿಲ್ಲಾ ಕನಕ ನೌಕರರ ಬಳಗದ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಕನಕ ನೌಕರರ ಬಳಗದ ಉಪ ಅಧ್ಯಕ್ಷರಾದಂತಹ ಬಸವರಾಜಪ್ಪ ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಹಾಗೆಯೇ ನಂತರ ಎಲ್ಲ ಸಾಧಕರನ್ನು ಶಾಲು ಹೊದಿಸಿ, ಪುಷ್ಪಹಾರ ಹಾಕಿ ಗೌರವಿಸಲಾಯಿತು. ನಮಸ್ಕಾರ. ಇದು GBH 63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ, ಚಾನಲನ್ನು ಬೆಳೆಸಿ, ನೀವು ಬೆಳೀರಿ. ನಮಸ್ಕಾರ.
ಹಿಂಸೆ ಅನುಭವಿಸ್ತಾರೆ, ಬೇರೆ ಬೇರೆ ಕೆಲಸಗಳೆಲ್ಲ ಟಾರ್ಚರ್ ಕೊಡ್ತಾ ಇರ್ತಾರೆ. ಸೊ ಅಲ್ಲಿ ಸಂಘಟನೆಗಳು ಬೆಳಿಬೇಕು ಅಂತ ಹೇಳಲ್ಲ ನಾನು. ಯಾಕಂತಂದ್ರೆ ಒಂದು ಶೋಷಣೆ ಯಾರು ತಾನೇ ನಾವು ಅನುಭವಿಸೋಕೆ ಸಾಧ್ಯ ಆಗುತ್ತೆ? ಶೋಷಣೆ ನಾವು ನೀವೆಲ್ಲ ಮೆಟ್ಟಿ ನಿಂತ್ಕೊಳ್ಳೇಬೇಕು. ಇವತ್ತು ಕೇವಲ ಸಿದ್ದರಾಮಯ್ಯ, ಎಷ್ಟು ವರ್ಷ ಸಿದ್ದರಾಮಯ್ಯ ನಮ್ಗಿರ್ತಾರೆ ಹೇಳ್ಕೊಳ್ಳಿಕ್ಕೆ? ಇವತ್ತು ನಾವು ಸಂಘ ಅಂತಂತಂದು ಇವತ್ತು ಸಂಘದ ಮೂಲಕನೇ ಇವ್ರು ವಾಯ್ಸ್ ಕೊಡ್ಬೋದು. ಇವತ್ತು ದಾಳವಾಯಿ ಥರ ಆಗಲಿ, ನಮ್ಮ ಇವರು ಇದ್ದಾರೆ ಖಜಾಂಚಿಗಳು, is very active. ಯಾಕಂದ್ರೆ ನಾನು ಕರೋನದಲ್ಲಿ ಅವ್ರಿಗೆ ಭೇಟಿ ಮಾಡೋದು, ಯಾಕಂದ್ರೆ ನಮ್ಮ ಮಾವ ಮಗ ರಮೇಶ್ BDT ಇದ್ದಾರೆ. ಅವ್ರ ಜೊತೆ ಹೋದಾಗ ಬಹಳ ಖುಷಿ ಆಯ್ತು. ಹಲವಾರು ಸಂಘ ಸಂಸ್ಥೆಗಳು ಗುರುತಿಸಿದ್ದಾರೆ. ನೋಡಿ, ನೀವು ನಮ್ಮನ್ನು ಗುರುತಿಸ್ತೀರಿ, ಅವರು ಇಡೀ ಇಡೀ ಜಿಲ್ಲೆನೇ ಗುರುತಿಸಿದೆ. ಯಾರಿಗೆ? ನಮ್ಮ ಶಿವಾನಂದ ದಳವಾಯಿಗೆ. ಕೊರೋನಾದಲ್ಲಿ ಇರ್ತಕ್ಕಂಥ ಅವ್ರ ಅಚೀವ್ಮೆಂಟ್ ಕೇಳ್ಬಿಟ್ರೆ ಬಹಳ ಬಹಳ ಖುಷಿ ಆಗುತ್ತೆ ನಮಗೆ.
ಅಂತ ನಾನು ಹೇಳಲು ಸಂತೋಷ ಅನಿಸುತ್ತೆ. ಅವರು ಈ ಕಾರ್ಯಕ್ರಮದಲ್ಲಿ ಅವರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ.
ನಿರ್ದೇಶಕರಾಗಿ, ಬೀರಲಿಂಗೇಶ್ವರ ಡೊಳ್ಳಿನ ಸಂಘದ ಅಧ್ಯಕ್ಷನಾಗಿ ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ನನ್ನ ಕೆಲಸನ ಮಾಡ್ತಾ ಇದ್ದೀನಿ.
ಅದಕ್ಕಿಂತ ಮುಂಚೆ, ಸರ್ಕಾರಿ ಸೇವೆಗಿಂತ ಮುಂಚೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಸ್ಥಳೀಯ ವರದಿಗಾರರಾಗಿ ಕೆಲಸ ಮಾಡ್ತಾರೆ.
ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೆಲಸ
ಕನ್ಸ್ಯೂಮರ್ ಕೋರ್ಟಲ್ಲಿ ಸ್ಟೆನೋಗ್ರಾಫರ್ ವರ್ಕ್ ಮಾಡ್ತಾರೆ.
ಎಕ್ಸ್ರೇ ಟೆಕ್ನಿಷಿಯನ್ ಕೆಲಸ.
ಡಿಪಾರ್ಟ್ಮೆಂಟ್ ಪ್ರಾಪರ್ ಶಾಮನೂರು.
ವರದಿಗಾರರಾಗಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ವಿ. ಅವಾಗಿದ್ದನು ಕೂಡ ನಮ್ಮ ಚನ್ವೀರಣ್ಣವರು, ಲೋಕಿಕರ ಸರ್, ನಾವೆಲ್ಲ ಜೊತೆಯಾಗಿ ಅವರೊಂದು ಆರ್ಟಿಕಲ್ಗಳು, ಅವರು ಅಲೆ 25 ವರ್ಷದ ಕೆಳಗೆ.
ಒಂದು ಗೌರವ ಕೊಡೋದ್ರಿಂದ ನಾವು ಆ ಮಗುವಿನ ಅವನಿಗೆ ಇನ್ಸ್ಪೈರ್ ಆಗುತ್ತೆ.
ಗೊತ್ತಿರಲಿಲ್ಲ.
ಇನ್ನೊಂದು ಹಂತಕ್ಕೆ ನಾವು ನಮಗೆ ಎದುರಿಗೆ ಹೋದ್ರೆ ನಾವು ನಮ್ಮ ಅಂತ ನಾವು ನೋಡ್ಕೊಳ್ಳೋದು ನೋಡಿ, ಬಹಳಷ್ಟು ಜನ CRPಗಳಿದ್ದಾರೆ.
ಅವನು ಅವತ್ತು ಹೋಗಿ ನೂತನ ಕಾಲೇಜ್ ಸೇರಿ ಅಲ್ಲೂ ಕೂಡ ಒಳ್ಳೆ ಒಂದು ಟಾಪರ್ ವಿದ್ಯಾರ್ಥಿಯಾಗಿ, ಆಕ್ಚುಲಿ ಇವತ್ತು ಅವನು ಡಾಕ್ಟರ್ ಆಗಿದ್ದಾನೆ.
ಕಾಣ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಬಹುಶಃ ನಾನು ಒಂದ್ಸಲಿ ಮಾತಾಡ್ತಾ ಇದ್ದೆ, ಮಾವ, ಬಹುಶಃ ನಮ್ಮ ಜನರೇಷನ್ ಲಾಸ್ಟ್ ಏನೋ, ಈ ಸಂಬಂಧಗಳು ಬಹುಶಃ ನನ್ನ ಮಕ್ಕಳ ಕಾಲಿಗೆ ಕಡಿಮೆ ಆಗ್ತದೇನೋ ಅಂತ. ನಿನ್ನೆ ನಮ್ಮ ದೇವಸ್ಥಾನದ ಪರವಾಗಿ ಊರು ತುಂಬಾ ಪಟ್ಟಿ ಎತ್ತಾ ಇದ್ದೆ, ಇದನ್ನ ಎತ್ತಾ ಇದ್ದೆ, ಏನು ಭತ್ತದ ರಾಶಿ ಎತ್ತ, ಭತ್ತ ಎತ್ತ. ಲಾಸ್ಟ್ ನನ್ನ ಮಕ್ಕಳಿಗೆಲ್ಲ ಅದೆಲ್ಲ ಬಹುಶಃ ಕಡಿಮೆ ಆಗ್ಬೋದು, ಕಡಿಮೆ ಆಗ್ಬೋದು. ಯಾಕಂದ್ರೆ ಹಳೆಯ ಸಂಬಂಧಗಳಿದಾವಲ್ಲ, ಅವು ತುಂಬಾ ಗಟ್ಟಿ ಸಂಬಂಧಗಳು. ಅವತ್ತು ಏನೇ ಮನಸ್ತಾಪಗಳಿರ್ಲಿ, ಏನೇ ಪ್ರೀತಿ ಇರಲಿ, ತುಂಬಾ ಹಚ್ಕೊಳ್ತಾ ಇದ್ವಿ. ಅಂತ ಒಳ್ಳೆಯ ಸಂಬಂಧಗಳಿದ್ವು ನಮ್ಮ ನಡುವೆ.
ಸನ್ಮಾನ ಮಾಡಿ ಕನ್ನಡ ರಾಜ್ಯೋತ್ಸವ ಆಯ್ಕೆ ಮಾಡಿದ್ದಾರೆ ಅಂತ ನಮ್ಮ ಸಮಾಜದ ಪ್ರತಿಭೆಗಳಿಗೆ ನಾವು ಒಂದು ಗೌರವ ಸಮರ್ಪಣೆ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ವಿ. ಯಾವಾಗಲೂ ಕೂಡ ನಮ್ಮ ಜಿಲ್ಲಾ ಸಂಘದಲ್ಲಿ ನಾವು ನಮ್ಮ ಸಮುದಾಯದವರು ಯಾರಿಗಾದರೂ ಒಂದು ಅವಕಾಶ ಸಿಕ್ಕಿದೆಯಾ, ಗೌರವ ಸಿಕ್ಕಿದೆಯಾ, ಪ್ರತಿಭೆಗಳಿದಾವ ಅಂತ ಅವ್ರು ಗುರುತಿಸಿ ಸರ್.
ಬಸವರಾಜರ ಅಧ್ಯಕ್ಷರು.
ಹೌದು. ಆ ಎಲ್ಲ ಥರದ ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ಇವತ್ತು ಸನ್ಮಾನ ಇಟ್ಕೊಂಡಿದ್ವಿ. ಹಾಗಾಗಿ ಅವ್ರು ಈ ಏನು ಸನ್ಮಾನಿತರಾಗಿ ನಮ್ಮ ಜಿಲ್ಲಾ ಕನಕ ನೌಕರರ
ಕೋವಿಡ್ ಟೈಮಲ್ಲಿ ಸಮಾಜಮುಖಿಯಾಗಿ ಕೆಲವು ಕಾರ್ಯಗಳನ್ನು ಮಾಡಿದ್ದೇವೆ. ನಂತರದಲ್ಲಿ ನಾವು ಸ್ವಲ್ಪ ಈ ಹರಿಹರ ತಾಲೂಕಿಗೆ ಹೋಲಿಸಿದರೆ ನಮ್ಮ ನೌಕರಗಳಿಂದ ಸ್ವಲ್ಪ ಸಮಾಜ ಸೇವೆಯಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಿದ್ವಿ ಅಂತ ನನಗೂ ಅನಿಸ್ತಾ ಇದೆ. ಸೊ ನನ್ನ ಕಾರ್ಯ ಒತ್ತಡ ಇರ್ಬೋದು, ನಮ್ಮ ಬಳಗದಿಂದ ಸ್ವಲ್ಪ ಹೊಂದಾಣಿಕೆ ಕೊರತೆ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಸರಿ ಮಾಡ್ಕೊಂಡು ಸಮಾಜಕ್ಕೆ ನಮ್ಮ ಬಳಗದ ವತಿಯಿಂದ ಏನು ಕಾರ್ಯಗಳನ್ನು ಮಾಡಬೇಕು ಅದನ್ನು ಖಂಡಿತ ಪ್ರತಿಭೆಗಳು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರಿಗೆಲ್ಲರೂ ಕೂಡ ನಮ್ಮ ಕನಕ ನೌಕರರ ಬಳಗದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮಿಂದ ಸ್ನೇಹಿತ ಹಾಲೇಶಪ್ಪನವ್ರು ಹೇಳಿದಾಗೆ ಸಮಾಜ ಇನ್ನೂ ಭಾಳ ನಿರೀಕ್ಷೆ ಮಾಡ್ತದೆ. ಆ ನಿರೀಕ್ಷೆಯನ್ನು ನೀವು ಈಡೇರಿಸ್ತೀರಿ ಅಂತ ಆಶಿಸ್ತಾ, ನಿಮ್ಮ ಜೊತೆ ನಮ್ಮ ಕನಕ ನೌಕರ ಬಳಗದವರು ಕೂಡ ಕೈ ಜೋಡಿಸ್ತೇವೆ ಅಂತ ಹೇಳ್ತಾ, ಇನ್ನು ನಮ್ಮ ನೌಕರ ಬಳಗದ ಕೆಲವು ವಿಷಯಗಳ ಚರ್ಚೆ ಇದೆ. ಈ ಕಾರ್ಯಕ್ರಮವನ್ನು
ನಾಳೆ ಯಾರೋ ಇನ್ಮೇಲೆಲ್ಲ ಭಾರತ ಆ ಕಡೆ ಉತ್ತರ ಭಾರತದ ಬರ್ತಾರೆ, ದಕ್ಷಿಣ ಭಾರತ ಬರ್ತಾರೆ, ಎಲ್ಲ ಕಲಿತಾ ಇದೆ, ಚೇಂಜ್ ಆಗ್ತಾ ಇದೆ, ವಾತಾವರಣ ಚೇಂಜ್ ಆಗ್ತಾ ಇದೆ. You should speak Hindi. Second preference.
Bank ಅವರೇ ಜಾಸ್ತಿ.
Let me complete. Third preference, English is the prestigious language. It is accepted by the globally accepted by the language. You should learn English also. ಬಹುತೇಕ ಎಲ್ಲರೂ ಗ್ರಾಜುಯೇಟ್ ಅಂತ ಕಾಣುತ್ತೆ ನಿಮಗೆ ಬರೆಯೋದು.
ನಿನ್ನ ಹೆಸರೇನಪ್ಪ?
ಪ್ರಶಾಂತ್ ಎಂ.
ಏನು ಓದ್ತಾ ಇದೀಯಾ?
8ನೇ ತರಗತಿ.
ಯಾವ ಶಾಲೆ?
DR.
ಯಾಕೆ ನಿನಗೆ ನಗರ ಪಾಲಿಕೆಯವರು ಸನ್ಮಾನ ಮಾಡಿದರು?
ನಾನು ವೆಯ್ಟ್ ಲಿಫ್ಟಿಂಗ್ನಲ್ಲಿ ಅತ್ಯುತ್ತಮವಾದ ಪ್ರದರ್ಶನ ನೀಡಿದ್ದೇನೆ ಅಂತ.
ಯಾವ ವಿಭಾಗದಲ್ಲಿ?
Weight lifting.
Weight lifting. ಎಷ್ಟು ಕೆಜಿ ಲಿಫ್ಟ್ ಮಾಡಿದ್ಯಾ?
79.
79. ಯಾರು ನಿನಗೆ ಕೋಚು?
ಸಂತೋಷ್ ಕಾಟಿ.
ಎಲ್ಲಿ ತರಬೇತಿ ಪಡಿತಾ ಇದೆಯಾ?
Stadium gym.
Stadium ಜಿಮ್ಮಲ್ಲಿ. ಹಾಂ, ನಿಮ್ಮ ತಂದೆ ಹೆಸರು?
ಮಂಜಪ್ಪ ಪಿ.
ತಾಯಿ ಹೆಸರು?
ಸವಿತಾ.
ಯಾವ ಊರು ನಿಮ್ಮದು?
ದಾವಣಗೆರೆ ಇದೆ.
ಮುಂದೆ ನಿನ್ನ ಕನಸು?
ನಾನು ಆರ್ಮಿ ಆಗಬೇಕಂತ ಕನಸು.
ಓಕೆ.